ಇನ್ನು Bengaluru ಇನಲ್ಲಿ ನಕಲಿ ಆಫೀಸರ್ ಒಬ್ಬನನ್ನ ಬಂಧಿಸಲಾಗಿದೆ. ಈತ Home Guard ಆಗಿ ಕೆಲಸ ಮಾಡ್ಕೊಂಡಿದ್ದ, ಆದ್ರೆ ಸುಳ್ಳು ಹೇಳ್ಕೊಂಡು ಓಡಾಡ್ತಾ ಇದ್ದ. ತಾನು ಕ್ರೈಮ್ ಬ್ರಾಂಚ್ನ ಆಫೀಸರ್ ಅಂತ ಸುಳ್ಳು ಹೇಳ್ಕೊಂಡು ಓಡಾಡ್ತಾ ಇದ್ದ. ಅಷ್ಟೇ ಆಗಿದ್ರೆ ಪರವಾಗಿರ್ತಾ ಇರ್ಲಿಲ್ಲ. ಯುವತಿಯರಿಗೆ ಕಿರುಕುಳವನ್ನ ಕೊಡ್ತಾ ಇದ್ದ ಈತ. ಕ್ರೈಮ್ ಬ್ರಾಂಚ್ ಆಫೀಸರ್ ಅಂತ ಹೇಳ್ಕೊಂಡು ಯುವತಿಯರಿಗೆ ಟಾರ್ಚರ್ ಅನ್ನ ಕೊಡ್ತಾ ಇರೋದು ಗೊತ್ತಾಗಿದೆ. ಯುವತಿಯರ ರೂಮ್ಗೆ ನುಗ್ತಾ ಇದ್ದ ಈತ. ಸದಾಶಿವನಗರ ಪೊಲೀಸರಿಂದ ಇದೀಗ Home Guard ಅನ್ನ ಬಂಧಿಸಲಾಗಿದೆ. Home Guard ಸುರೇಶ್ ಎಂಬಾತ ಬಂಧಿತ ಆರೋಪಿ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, Home Guard ಕೆಲಸ ಮಾಡೋದನ್ನ ಬಿಟ್ಟು ತಾನೊಬ್ಬ ಕ್ರೈಮ್ ಬ್ರಾಂಚ್ನ ಆಫೀಸರ್ ಅಂತ ಹೇಳ್ಕೊಂಡು ಯುವತಿಯರ ರೂಮ್ಗೆ ನುಗ್ಗಿ ಅವರಿಗೆ ಟಾರ್ಚರ್ ಅನ್ನ ಕೊಡ್ತಾ ಇದ್ದ. ಇದೀಗ ಸದಾಶಿವನಗರ ಪೊಲೀಸರು ಈತನನ್ನ ಬಂಧಿಸಿದ್ದಾರೆ. ಫೋಟೋದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಈತನೇ Home Guard ಕೆಲಸ ಮಾಡ್ಕೊಂಡಿದ್ದಂತ ಸುರೇಶ್ ಅಂತ. ತನ್ನ ಅಸಲಿ ಕೆಲಸ ಏನು ಅದನ್ನ ಮರೆಮಾಚಿಕೊಂಡು ತಾನು ಕ್ರೈಮ್ ಬ್ರಾಂಚ್ ಆಫೀಸರ್ ಅಂತ ಸುಳ್ಳು ಹೇಳಿಕೊಂಡು ತಿರ್ಗಾಡ್ತಾ ಇದ್ದ. ಜೊತೆಗೆ ಯುವತಿಯರ ರೂಮ್ಗೆ ನುಗ್ಗಿ ಅವ್ರುಗಳಿಗೆ ಕಿರುಕುಳ ಕೊಡ್ತಾ ಇದ್ದ ಅನ್ನೋದು ಕೂಡ ಗೊತ್ತಾಗಿದೆ. ಘಟನೆ ಬೆಳಕಿಗೆ ಬರ್ತಾ ಇದ್ದಂತೆ ಈತನನ್ನ ಬಂಧಿಸಿದ್ದಾರೆ ಪೊಲೀಸರು. ಇದೀಗ ಮುಂದಿನ ತನಿಖೆ ಕೂಡ ನಡೆಯುತ್ತೆ. ಯಾಕಾಗಿ ಈ ರೀತಿಯಾಗಿ ಮಾಡ್ತಾ ಇದ್ದ ಈತ, ಎಷ್ಟು ಸಮಯಗಳಿಂದ ಹೀಗೆ ಮಾಡ್ತಾ ಇದ್ದ, ಯಾರ್ಯಾರು ಈತನಿಂದ ಕಿರುಕುಳಕ್ಕೊಳಪಟ್ಟಿದ್ದಾರೆ, ಇದೆಲ್ಲದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಇನ್ನಷ್ಟೇ ತನಿಖೆಯನ್ನ ಮಾಡಿ ಮಾಹಿತಿಯನ್ನ ಕಲೆ ಹಾಕೋರಿದ್ದಾರೆ. ಸದ್ಯಕ್ಕೆ ಈತನನ್ನ ಬಂಧಿಸಿರೋದು ಗೊತ್ತಾಗ್ತಾ ಇದೆ. Home Guard ಕೆಲಸವನ್ನ ಮಾಡ್ಕೊಂಡಿದ್ದಾತ ಸುಳ್ಳು ಹೇಳ್ಕೊಂಡು ಯುವತಿಯರಿಗೆ ಕಿರುಕುಳ ಕೊಡ್ತಾ ಇದ್ದ. ನೋಡಿ, ಈತ ಕಳೆದ 6 ತಿಂಗಳಿಂದ ಟಾರ್ಚರ್ ಅನ್ನ ಕೊಡ್ತಾ ಇದ್ದ. ವಿದ್ಯಾರ್ಥಿಗಳಿದ್ದಂತ ರೂಮ್ಗೆ ಎಂಟ್ರಿ ಕೊಡ್ತಾ ಇದ್ನಂತೆ. ರಾತ್ರಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಟಾರ್ಚರ್ ಕೊಡ್ತಾ ಇದ್ದ. ಪೊಲೀಸರು ಸ್ಥಳಕ್ಕೆ ಬರ್ತಾ ಇದ್ದ ಹಾಗೆ ಬಣ್ಣ ಬಯಲಾಗಿದೆ. ಯುವತಿ ಕೊಟ್ಟಂತ ದೂರಿನ ಅನುಸಾರ ಇದೀಗ ಪ್ರಕರಣ ಕೂಡ ದಾಖಲಾಗಿದೆ. ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕಿರುಕುಳವನ್ನ ಕೊಡ್ತಾ ಇದ್ದ ಈತ. ಕೇರಳ ಮೂಲದ ಯುವತಿಯರು ಕೂಡ ಇಲ್ಲಿ ವ್ಯಾಸಂಗವನ್ನ ಮಾಡ್ತಾ ಇದ್ರು. BSc 2ನೇ ವರ್ಷದ ವಿದ್ಯಾರ್ಥಿನಿಯ ರೂಮ್ನಲ್ಲಿ ಅಲ್ಲಿ ವಿದ್ಯಾರ್ಥಿಗಳು ವಾಸವಾಗಿರ್ತಾರೆ. ಮೂವರು ಸ್ನೇಹಿತೆಯರ ಜೊತೆಗೆ ರೂಮ್ನಲ್ಲಿ ವಾಸವಾಗಿರ್ತಾರೆ ಅವರು. ಯುವತಿ ಜನವರಿ 25ನೇ ತಾರೀಕು ಊಟ ಮಾಡಿ ಮಲಗಿದ್ದಾಗ ರಾತ್ರಿ ಡೋರ್ ತಟ್ಟಿದ ಸೌಂಡ್ ಆಗುತ್ತೆ. ಬಾಗಿಲು ತೆಗೆದು ನೋಡಿದ್ರೆ ತಾನು ಪೊಲೀಸ್ ಅಂತ ಹೇಳ್ತಾನೆ ಈತ ಆರೋಪಿ. ಫೋಟೋದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಈತ ಪೊಲೀಸ್ ಅಂತ ಹೇಳ್ತಾನೆ. ಸ್ನೇಹಿತರಿಗೆ ಕರೆ ಮಾಡಿ ಪೊಲೀಸರು ಬಂದಿದ್ದಾರೆ ಅಂತ ಆ ಯುವತಿ ತಿಳಿಸ್ತಾಳೆ. ತನ್ನ ಸ್ನೇಹಿತನಿಗೆ ಫೋನ್ ಮಾಡಿ ಯುವತಿ ಹೇಳಿದ ನಂತರದಲ್ಲಿ ಏಕಾಏಕಿ ಈತ ರೂಮ್ಗೂ ಕೂಡ ನುಗ್ತಾನೆ. ಎಂತ ವಿಚಿತ್ರ ನೋಡಿ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ರಾಚಪ್ಪ ಮಾಹಿತಿಯನ್ನ ಕೊಡ್ತಾರೆ. ರಾಚಪ್ಪ, ಏನಿದು, ಯಾರು ಗುರುತಿಸಿರೋದು ಈತನನ್ನ? ಈತ ಪೊಲೀಸ್ ಅಲ್ಲ ಅನ್ನೋದು ಹೇಗ್ ಗೊತ್ತಾಗುತ್ತೆ ರಾಚಪ್ಪ?
ಚೈತ್ರ, ಕ್ರೈಮ್ ಬ್ರಾಂಚ್ ಪೊಲೀಸರ ಸೋಗಿನಲ್ಲಿ ನಿರಂತರವಾಗಿ 6 ತಿಂಗಳಿಂದ ಅಂದ್ರೆ ವಿದ್ಯಾರ್ಥಿಗಳ ಬಳಿಯಿಂದ ಸುಲಿಗೆ ಮಾಡ್ತಾ ಇದ್ದಂತ Home Guard ಅನ್ನ ಈಗಾಗಲೇ ಸದಾಶಿವನಗರ ಪೊಲೀಸರು ಬಂಧಿಸಿ ಆತನನ್ನ ಪರಪ್ಪನ ಅಗ್ರಹಾರ ಜೈಲಿಗೂ ಕೂಡ ಕಳಿಸಿರುವಂತದ್ದು. ಅಂದ್ರೆ ಈತ ಪ್ರಮುಖವಾಗಿ ತನಿಖೆಯಿಂದ ಹೊರಬಿದ್ದಂತ ವಿಚಾರ ಅಂದ್ರೆ ವಿದ್ಯಾರ್ಥಿಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ದ. ಟಾರ್ಗೆಟ್ ಮಾಡಿ ನ್ಯೂಸೆನ್ಸ್ ಮಾಡ್ತಾ ಇದ್ದೀರಾ, ಜೊತೆಗೆ ಕೆಟ್ಟದಾಗಿ ನಡ್ಕೋತಿದ್ದೀರಾ ಅನ್ನುವಂಥ ರೀತಿಯಲ್ಲಿ ಅವರಿಗೆ ಬೆದರಿಕೆಯನ್ನ ಒಡ್ತಿದ್ದ. ಬೆದರಿಕೆ ಒಡ್ಡಿ ಅವರಿಂದ ಹಣವನ್ನ ನಿರಂತರವಾಗಿ ಸುಲಿಗೆ ಮಾಡ್ಕೋತಿದ್ದ ಅನ್ನುವಂಥದ್ದು ಕೂಡ ಗೊತ್ತಾಗ್ತಿರುವಂತ ವಿಚಾರ. ಇದೇ ರೀತಿಯಾಗಿ MS Ramaiah ಕಾಲೇಜಿನಲ್ಲಿ ಓದ್ತಾ ಇದ್ದಂತಹ ವಿದ್ಯಾರ್ಥಿನಿ ತನ್ನ ಸ್ನೇಹಿತರ ಜೊತೆಗೆ ರೂಮನ್ನ ಮಾಡಿಕೊಂಡು ವಾಸ ಇರ್ತಾಳೆ. ಆ ರೂಮಿಗೆ ಈತನ ಸಂಪರ್ಕದಲ್ಲಿ ಅಂದ್ರೆ ಈ ಹಿಂದೆ ಇದೇ ಸುರೇಶ್ ಅನ್ನುವಂಥ Home Guard ಏನಿದ್ದಾನೆ ಆತ ಓರ್ವ ವಿದ್ಯಾರ್ಥಿಯಿಂದ ಸುಲಿಗೆ ಮಾಡಿದ್ದ. ಆತನ ಒಂದು ಮಾಹಿತಿಯ ಮೇಲೆಗೆ ಅವನ ಸರ್ಕಲ್ ಇದ್ದಂಥ ಒಂದಿಷ್ಟು ಸ್ನೇಹಿತರನ್ನು ಕೂಡ ಆತ ನೋಡಿಕೊಂಡು ಅವರು ಕೂಡ ಎಲ್ಲಿರ್ತಾರೆ ವಾಸ ಅದೆಲ್ಲವನ್ನ ಕೂಡ ತಿಳ್ಕೊಂಡು ಇದೇ ರೀತಿಯಾಗಿ 25ನೇ ತಾರೀಕು ಜನವರಿಯಂದು ರಾತ್ರಿ 10 ಅಂದ್ರೆ 1:30 ಸುಮಾರಿಗೆ ಮನೆ ಬಳಿ ಬರ್ತಾನೆ. ಮನೆ ಬಳಿ ಬಂದು ಡೋರನ್ನು ನಾಕ್ ಮಾಡ್ತಾನೆ. ಡೋರ್ ನಾಕ್ ಮಾಡಿದಂಥ ಸಂದರ್ಭದಲ್ಲಿ ಈ ಮನೆಯಿಂದ ನ್ಯೂಸನ್ಸ್ ಆಗ್ತಿದೆ ಅನ್ನುವಂಥ ಮಾಹಿತಿ ನನಗೆ ಬಂದಿದೆ ಅನ್ನುವಂಥ ನಿಟ್ಟಿನಲ್ಲಿ ಅಲ್ಲಿ ಹೋದಂತಹ ಆ ರೂಮಲ್ಲಿ ಯುವಕ ಯುವತಿಯರು ಎಲ್ಲರೂ ಕೂಡ ಇರ್ತಾರೆ. ಹಾಗಾಗಿ ಅವರ ಬಳಿಯಿಂದ ಮೊದಲಿಗೆ ಮೊಬೈಲನ್ನು ಇಸ್ಕೊಂಡು ಅದಾದ ನಂತರದಲ್ಲಿ ಅವರಿಂದ ಹಣವನ್ನು ಸುಲಿಗೆ ಮಾಡುವಂತ ನಿಟ್ಟಿನಲ್ಲಿ ಪ್ರಯತ್ನವನ್ನ ಪಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲೇ ಇದ್ದಂತಹ ಒಂದಿಷ್ಟು ಜನರು ಅಂದ್ರೆ ಹೊರಭಾಗದಲ್ಲಿ ಬೇರೆ ಕಡೆ ವಾಸ ಇದ್ದಂತ ಮತ್ತೋರ್ವ ಸ್ನೇಹಿತನಿಗೆ ಫೋನ್ ಮಾಡಿ ಕರ್ಸ್ಕೊಂಡಂತ ನಂತರದಲ್ಲಿ ಪೊಲೀಸರಿಗೂ ಕೂಡ ಮಾಹಿತಿಯನ್ನ ನೀಡಲಾಗತ್ತೆ. ಸ್ಥಳಕ್ಕೆ ಬಂದಂತಹ ಸದಾಶಿವನಗರ ಪೊಲೀಸರು ಸುರೇಶ್ ಏನು Home Guard ಏನಿದೆ ಆತನನ್ನು ವಶಕ್ಕೆ ಪಡ್ಕೊಂಡ ನಂತರದಲ್ಲಿ ಆತನ ಅಸಲಿ ಬಣ್ಣ ಏನು ಅನ್ನೋದು ಗೊತ್ತಾಗಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಹೇಳ್ಬೇಕಂದ್ರೆ ಇದೇ ರೀತಿಯಾಗಿ ವಿದ್ಯಾರ್ಥಿಗಳನ್ನ ಬೆದರಿಸಿ ಸಾಕಷ್ಟು ಹಣವನ್ನ ಸುಲಿಗೆ ಮಾಡಿದ್ದ ಅನ್ನುವಂತಹ ಒಂದು ವಿಚಾರ ಕೂಡ ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತದ್ದು. Chaitra.
Okay, thank you Rajappa ಮಾಹಿತಿಗಾಗಿ.